ಕೆಲವು ಪ್ರೀತಿಗಳು ನಿಧಾನವಾಗಿ ಹುಟ್ಟುತ್ತವೆ, ಮಾತಿನಿಂದ ಅಲ್ಲ, ಮನಸ್ಸಿನ ಮೌನದಿಂದ. ಅವನು ಮತ್ತು ಅವಳು ಹಾಗೆಯೇ. ಇಬ್ಬರೂ ಒಬ್ಬರನ್ನೊಬ್ಬರು ಇಷ್ಟಪಟ್ಟರು. ಒಬ್ಬರಿಲ್ಲದೆ ಒಬ್ಬರ ದಿನ ಶುರುವಾಗಲಿಲ್ಲ. ಒಬ್ಬರಿಲ್ಲದೆ ಒಬ್ಬರ ರಾತ್ರಿ ಮುಗಿಯಲಿಲ್ಲ. ಮದುವೆಯಾದ ದಿನ ಇಬ್ಬರಿಗೂ ಒಂದೇ ಕನಸು, ಒಟ್ಟಿಗೆ ಬದುಕಬೇಕು. ಸಣ್ಣ ಮನೆ, ಸಾಧಾರಣ ಬದುಕು, ಆದರೆ ನಿಜವಾದ ಪ್ರೀತಿ. ಆದರೆ ಪ್ರೀತಿ ಮಾತ್ರ ಸಾಕಾಗಲ್ಲ ಅನ್ನೋದು ಅವರಿಗೆ ನಿಧಾನವಾಗಿ ಅರ್ಥವಾಗತೊಡಗಿತು. ಮನೆಯವರ ಮಾತುಗಳು ಶುರುವಾದವು. ನೀನು ಬದಲಾಗಿದ್ದೀಯ, ಅವಳ ಮಾತು ಜಾಸ್ತಿ ಕೇಳ್ತೀಯ. ಅವನ ಮನಸ್ಸು ಗೊಂದಲಕ್ಕೆ ಸಿಕ್ಕಿಬಿಟ್ಟಿತು. ಅವಳು ಎಲ್ಲವನ್ನೂ ಗಮನಿಸುತ್ತಿದ್ದಳು, ಆದರೆ ಏನೂ ಹೇಳಲಿಲ್ಲ. ಯಾಕಂದರೆ ಪ್ರೀತಿಯಲ್ಲಿ ಮಾತಿಗಿಂತ ಮೌನವೇ ಜಾಸ್ತಿ ನೋವು ಕೊಡುತ್ತೆ. ದಿನಗಳು ಹೋದವು. ಅವನ ಮಾತು ಕಡಿಮೆಯಾಯಿತು. ಅವಳ ನಗು ಮಾಯವಾಯಿತು. ಮಧ್ಯೆ ಬಂದ ಜಗಳಗಳು ಪ್ರೀತಿಗಿಂತ ದೊಡ್ಡದಾಗತೊಡಗಿದವು. ಒಂದು ದಿನ ಅವನು ಹೇಳಿಬಿಟ್ಟ, ನಿನ್ನಿಂದ ನನ್ನ ಜೀವನ ಕಷ್ಟ ಆಗ್ತಿದೆ. ಅವಳ ಆ ಮಾತು ಅವಳ ಮನಸ್ಸಿಗೆ ಬಿದ್ದ ಕಲ್ಲಿನಂತಿತ್ತು. ಅವಳು ಅತ್ತಿಲ್ಲ, ಕೋಪ ಮಾಡಿಕೊಳ್ಳಲಿಲ್ಲ. ಅವಳು ದೂರ ಹೋದಳು. ಪ್ರೀತಿಯಿಂದಲ್ಲ, ನೋವಿನಿಂದ. ಅವನ ಮನೆ ಮತ್ತೆ ಮೌನ ಆಯಿತು. ಆ ಮೌನದಲ್ಲೇ ಅವನಿಗೆ ಅವಳ ಮೌಲ್ಯ ಗೊತ್ತಾಯಿತು. ಅವಳು ಬೇರೆ ಜಾಗದಲ್ಲಿ ಇದ್ದರೂ ಅವನ ನೆನಪುಗಳಿಂದ ದೂರವಾಗಲಿಲ್ಲ. ಪ್ರೀತಿ ಕೋಪವಾಗಲಿಲ್ಲ, ಅದು ಕಣ್ಣೀರಾಗಿ ಹೊರಬಂತು. ಸಮಯ ಕಳೆಯಿತು. ಒಬ್ಬರನ್ನೊಬ್ಬರು ಮರೆತಂತೆ ನಟಿಸಿದರು. ಆದರೆ ಮನಸ್ಸು ಒಪ್ಪಲಿಲ್ಲ.
ಒಂದು ದಿನ ಜನಗಳ ಮಧ್ಯೆ ಅಕಸ್ಮಾತ್ತಾಗಿ ಇಬ್ಬರೂ ಮುಖಾಮುಖಿಯಾದರು. ಅವನು ಅವಳನ್ನು ನೋಡಿ ನಿಂತುಹೋದ. ಅವಳು ತಿರುಗಿ ಹೋಗಲು ನೋಡಿದಳು. ಅವನು ಅವಳ ಕೈ ಹಿಡಿದು ಎಳೆದ. ಆ ಕ್ಷಣದಲ್ಲಿ ಅವಳು ಮೃದುವಾಗಿ ಹೇಳಿದಳು, ‘ಅಯ್ಯೋ ಬಿಡಿ, ನೊವಾಗೋತೆ’. ಆ ಮಾತು ಅವನ ಕೈಯಿಂದ ಹೃದಯ ತಟ್ಟಿತು. ಅವನು ಕೈ ಬಿಡಲಿಲ್ಲ. ಈ ಸಲ ಬಲವಂತಕ್ಕೆ ಅಲ್ಲ, ಪ್ರೀತಿಗೆ. ‘ನಿನಗೆ ನೋವು ಕೊಟ್ಟೆ,’ ಅವನು ಹೇಳಿದ. ‘ಆದ್ರೆ ನೀನಿಲ್ಲದೆ ಬದುಕೋದು ನನಗೆ ಇನ್ನೂ ಜಾಸ್ತಿ ನೋವಾಗುತ್ತೆ.’ ಅವಳ ಕಣ್ಣು ತುಂಬಿಕೊಂಡವು. ‘ಪ್ರೀತಿ ಅಂದ್ರೆ ನೋವು ಕೊಡೋದಲ್ಲ,’ ಅವಳು ಹೇಳಿದಳು. ‘ನೊವಾಗೋತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು.’ ಅವರು ಒಟ್ಟಿಗೆ ನಡೆಯತೊಡಗಿದರು. ಹಳೆಯದನ್ನ ಮರೆತಿಲ್ಲ, ಆದ್ರೆ ಹೊಸದಾಗಿ ಬದುಕೋಕೆ ತೀರ್ಮಾನಿಸಿದರು. ಯಾಕಂದ್ರೆ ನಿಜವಾದ ಪ್ರೀತಿ ಹಿಡಿದು ಎಳೆಯೋದಲ್ಲ, ನೋವಾಗುತ್ತೆ ಅನ್ನೋದನ್ನ ಕೇಳಿ ಕೈ ಬಿಡದೆ ಮನಸ್ಸನ್ನ ಹಿಡಿಯುತ್ತೆ.